ನಂದು ಹೆಸರು ಸಮೈರಾ. ನಾನು ಬಿಜಾಪುರದಿಂದ ಇದ್ದೇನೆ. ನಂದು ಅಚೀವ್ಮೆಂಟ್ ಏನಂದರೆ, ನಾನು India's youngest pilot, one of the youngest pilots ಆಗಿದ್ದೇನೆ and Karnataka's youngest C P L holder. ನಾನು ನಂದು ಪ್ರೈಮರಿ ಸ್ಕೂಲಿಂಗ್ ಶಿಶುನಿಕೇತನ್ ಸೈನಿಕ್ ಸ್ಕೂಲ್ದಿಂದ ಮಾಡಿ, ಹೈಸ್ಕೂಲ್ ಶಾಂತಿನಿಕೇತನದಿಂದ ಮಾಡಿ, ಇಲೆವೆಂತ್ ಆ್ಯಂಡ್ ಟ್ವೆಲ್ತ್ ಕೇಂದ್ರೀಯ ವಿದ್ಯಾಲಯದಿಂದ ಮಾಡಿದ್ದೇನೆ. ಟ್ವೆಲ್ತ್ ಆದ ತಕ್ಷಣ ನಂದು ಡ್ರೀಮ್ ಇತ್ತು ಪೈಲಟ್ ಆಗಬೇಕಂತ. ಸೊ ಫಾರ್ that I ನಾನು ದಿಲ್ಲಿ ಹೋಗಿ ಪೇಪರ್ಸ್ ಇರುತ್ತವೆ ಫೈವ್ ಸಬ್ಜೆಕ್ಟ್ಸ್ನಲ್ಲಿ: meteorology, avi regulations, navigation, technical general and technical specific. So ಐದು ಪೇಪರ್ಸ್ ದಿಲ್ಲಿನಲ್ಲಿ ಕೋಚಿಂಗ್ ತಗೊಂಡು ವಿನೋದ್ ಯಾದವ್ ಏವಿಯೇಷನ್ ಅಕಾಡೆಮಿದಿಂದ ನಾನು ಐದು ಪೇಪರ್ಸ್ ಫಸ್ಟ್ ಅಟೆಂಪ್ಟ್ನಲ್ಲಿ ಕ್ಲಿಯರ್ ಮಾಡಿ, ಆ ಟೈಮಿಗೆ ನಾನು ಇನ್ನೂ ಏಯ್ಟೀನ್ ಇಯರ್ಸ್ ಆಗಿದ್ದಿಲ್ಲ. So I was seventeen years old, and after that I went for my flying training in Karwar Aviation. ಅಲ್ಲಿ ಹೋಗಿ ನಾನು ನಂದು S P L, student pilot licence, for which the minimum age is sixteen years, ಅದು ತಗೊಂಡು ಫ್ಲೈಯಿಂಗ್ ಶುರು ಮಾಡಿದ್ದೆ. ಆ್ಯಂಡ್ ಏಯ್ಟೀನ್ ಇಯರ್ಸ್ ಆದ ತಕ್ಷಣ ಒಂದು ಪೇಪರ್ ಇರುತ್ತದೆ, R T, radio telephony. So ಅದು ಪೇಪರ್ ಕ್ಲಿಯರ್ ಮಾಡಲಿಕ್ಕೆ eighteen years is the minimum age. So after I turn eighteen ನಾನು ಅದು ಪೇಪರ್ ಕ್ಲಿಯರ್ ಮಾಡಿ, two hundred hours flying complete ಮಾಡಿ, ಈಗ C P L, commercial pilot ಲೈಸೆನ್ಸ್ಗೆ submit ಮಾಡಿದ್ದೇನೆ ಎಲ್ಲ documents. So I will be getting my license shortly, and there are two types of license: private pilot license and commercial. Private pilot ಲೈಸೆನ್ಸ್ಗೆ apply ಮಾಡಲಿಕ್ಕೆ seventeen years of age minimum ಇರ್ತೈತಿ, and for that forty hours of flying is the requirement. For commercial pilot it is two hundred hours and eighteen years of age.
ಹ್ಞೂ ಅದೆಲ್ಲ ಕಂಪ್ಲೀಟ್ ಆಗಿದೆ.
ಅದು ಎಲ್ಲ ಕಂಪ್ಲೀಟ್ ಆಗಿದೆ.
ಅಂದ್ರೆ ಅತ್ಯಂತ ಕಿರಿಯ ವಯಸ್ಸಿನ ಪೈಲಟ್.
ಸಾರಿ?
ಸಣ್ಣ age.
Yes, youngest youngest pilot.
ಹೆಂಗೆ? ಮನೇಲೆಲ್ಲ ಹೆಂಗೆ ಅನಿಸ್ತದೆ?
ಮನೆಯಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ. ಮಮ್ಮಿ ಪಪ್ಪ ಅವ್ರದ್ದು ಸಪೋರ್ಟ್ ಸ್ಟಾರ್ಟಿಂಗ್ನಿಂದ ಇತ್ತು ಅದು, and Dadu Dadi, they were very happy. Specially ceremony, three stripe ceremony ಇರುತ್ತದೆ. ಸೊ ಅಲ್ಲಿ ದಾದು and Dadi were very emotional because ನಾನು ನಂದು ಫ್ಯಾಮ್ಲಿದಿಂದ ಒಬ್ಬಾಕಿ ಹುಡುಗಿ ಆಗಿದ್ದೇನೆ. So I have two brothers, so I am the only girl child of the family, so it was a very proud moment for them.
ಆಮೇಲೆ ನೀವು ಯಾವೆಲ್ಲ ಫ್ಲೈಟ್ಸ್ ಓಡಿಸ್ಬೋದು ಅಂದ್ರೆ ಎಷ್ಟು ಜನ ಇರೋ ಫ್ಲೈಟ್ಸ್ ಓಡ್ಸಕ್ಕೆ ನಿಮ್ಗೆ ಇದು ಇದೆ ಪರ್ಮಿಷನ್?
ಟ್ರೈನಿಂಗ್ನಲ್ಲಿ ಬರೀ ನಾನು ಇದರ್ it is ನಾವು ಒಬ್ಬಾಕಿ ಫ್ಲೈಯಿಂಗ್ ಇರ್ತೈತಿ, ಎಲ್ಲಿಕಂದ್ರೆ ಇನ್ಸ್ಟ್ರಕ್ಟರ್ ಜೊತೆ ಇರ್ತೈತಿ. ಸೊ ಟ್ರೈನಿಂಗ್ನಲ್ಲಿ it is only me and the instructor. But ನಾವು ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ದು ಪ್ರಿವಿಲೇಜಸ್ ಇರ್ತವೆ. We can carry passengers with us ನಾವು. So we I am rated on two aircrafts. There are two types of aircrafts. So ನಾನು ಅದು ಟೂ ಏರ್ಕ್ರಾಫ್ಟ್ಸ್ನಲ್ಲಿ seven people I can take right now. But after this, after I do type rating and all, then I can go for airlines as well.
ಅಂದ್ರೆ ರೂಟ್ ಎಂತ ಈ ಇಂಥ ದೇಶಕ್ಕೆ ಹೋಗ್ಬೇಕು, ಫಸ್ಟ್ ಸ್ಟಾರ್ಟಿಂಗ್ ಇದೇ ಥರ ಹೋಗ್ಬೇಕು ಅಂತ ಏನಾರ ರೂಲ್ಸ್ ಇರುತ್ತಾ?
No, uh, वो रूल्स नहीं होते. They just, for the experience, we fly domestic first and then we go for international.
ತಮ್ಮ ಹೆಸರು?
ನಂದು ಹೆಸರು ಸಮೈರಾ ಹುಲ್ಲೂರ್.
ಮೊದಲಿಂದು ಸಮೈರಾಗೆ ಅಡ್ವೆಂಚರ್ಸ್ ಅಂದರೆ ಬಹಳ ಇಷ್ಟ. ಆಕಿ ಹಾರ್ಸ್ ರೈಡರ್ ಒಂದು ರೀತಿಯಿಂದ ಆಕಿಗೆ ಹಾರ್ಸ್ ರೈಡಿಂಗ್ ಅಂದ್ರೆ ಬಹಳ ಇಷ್ಟ ಇತ್ತು. ಎಕ್ಸ್ಟ್ರಾ ಕ್ಯಾರಿಕ್ಯುಲರ್ನಲ್ಲಿ ಆಕಿಂದ ಯಾವಾಗಲೂ she was tending towards it. ಇದು ಪೈಲಟ್ ಆಗಬೇಕಂತ ನಮ್ಮದು ನವರಸ್ಪುರ್ ಉತ್ಸವದಲ್ಲಿ ನಾವು ಹೆಲಿಕಾಪ್ಟರ್ ರೈಡ್ ಇದು ಅದು ಮಾಡಿದ ಮೇಲೆ ಆ ಟೈಮ್ನಲ್ಲಿ ನಾವು ಆಕಿಗೆ ಕರ್ಕೊಂಡು ಹೆಲಿಕಾಪ್ಟರ್ನಲ್ಲಿ ಕುತ್ಕೊಂಡು ಏನು ನಾವು ತಿರುಗಾಡ್ತಿದ್ವಿ, ಆಕಿಗೆ ಆ ಪೈಲಟ್ಸ್ಗಳನ್ನು ನೋಡಿ ಬಹಳ ಕುತೂಹಲ ಇರ್ತಿತ್ತು. ಇದು ಎಂಥ ಪ್ರೊಫೆಷನ್ನು, ಇದು ನಾವು ಪೈಲಟ್ ಆದರೆ ಒಂದು ದೊಡ್ಡ ಚಂದ ಜಾಬ್ನಲ್ಲಿ ನಾವು ಹತ್ತೀವಲ್ಲ ಅನ್ನೋದು ಒಂದು ಆಕಿಗೆ ಮೊದಲಿಂದು ಅದ್ರ ಬಗ್ಗೆ ಐಡಿಯಾ ಇತ್ತು. ಸೊ ನಾವು ಸ್ವಲ್ಪ ಅದ್ರ ಬಗ್ಗೆ ಮಾಲೂಮಾತ್ ಮಾಡಿಕೊಂಡು ಎಲ್ಲಿ ಸ್ಕೂಲ್ ಇದೆ, ಏನೇನಾಗುತ್ತೆ ಅಂತ ಮಾಡಿದ ಮೇಲೆ ನಮಗೆ ಇದು ಗೊತ್ತು ಬಂತು, ಹ ಟ್ವೆಲ್ತ್ ಆದಮೇಲೆ ನಾವು ಇದು ಅಪ್ಲೈ ಮಾಡುವಂಥ ಒಂದು ಸಂಗತಿ ಅಂತ ಗೊತ್ತಾತು. ಸೊ ಟ್ವೆಲ್ತ್ ಅವ್ರದ್ದು ಆದ ತಕ್ಷಣವೇ ನಾವೇನು ಮಾಡಿದ್ವಿ, D G C A exam ಸಲುವಾಗಿ ಆಕೆಗೆ ಅಪ್ಲಿಕೇಶನ್ ಮಾಡಲಿಕ್ಕೆ ಹಚ್ಚಿದ್ವಿ. ಡಿ ಜಿ ಸಿ ಎ ಎಕ್ಸಾಮ್ಸದ್ದು ಅದು ಅದಕ್ಕೆ ಟ್ರೈನಿಂಗ್ ಸಲುವಾಗಿ ಅವರು ದಿಲ್ಲಿ ಹೋದರು. ಒಂದು ಐದು ತಿಂಗಳ ಸುಮಾರು ಅವ್ರದ್ದು ಟ್ರೈನಿಂಗಲ್ಲಿ ಆತು. ಕೋಚಿಂಗ್ ಕ್ಲಾಸ್ ಮುಗಿಸ್ಕೊಂಡು ಅದು ಎಕ್ಸಾಮ್ ಕೊಟ್ಟ ಮೇಲೆ ಫಸ್ಟೇ ಅಟೆಂಪ್ಟ್ನಲ್ಲಿ ಅವ್ರದ್ದು ಐದು ಎಕ್ಸಾಮ್ಸ್ಗಳನ್ನು ಅವ್ರು ಕ್ಲಿಯರ್ ಮಾಡಿಕೊಂಡ್ರು. ಅದರಲ್ಲಿ ಇನ್ನೊಂದು ಎಕ್ಸಾಮ್ ಇತ್ತು ಆರ್ ಟಿ ಅಂತ, ರೇಡಿಯೋ ಟ್ರಾನ್ಸ್ಮಿಟ್ರಿ. ಅದು ಹದಿನೆಂಟನೇ ವಯಸ್ಸು ಮುಗಿದ ತಕ್ಷಣ ಅವ್ರು ಕೊಡ್ಬಹುದಂತ ಆದಮೇಲೆ ಅದು ಒಂದು ಸ್ವಲ್ಪ ಪೆಂಡಿಂಗ್ ಉಳಿದಿತ್ತು. ಅದೇ ಟೈಮ್ನಲ್ಲಿ ಅವ್ರೇನಿದೆ ಫ್ಲೈಯಿಂಗ್ ಶುರು ಮಾಡ್ಕೊಂಡ್ಬಿಟ್ರು. ಇಲ್ಲಿ ಬಾರಾಮತಿನಲ್ಲಿ ಒಂದು ಏವಿಯೇಷನ್ ಸ್ಕೂಲ್ ಇದೆ, ಆ ಸ್ಕೂಲ್ನಲ್ಲಿ ಅವರು ಹೋಗಿ she started her flying. ಅಲ್ಲಿ ಫ್ಲೈಯಿಂಗ್ ಚಾಲೂ ಆದಮೇಲೆ ಹದಿನೆಂಟನೇ ವರ್ಷ ಮುಗಿದ ತಕ್ಷಣ ಅವ್ರದ್ದು ಆರ್ ಟಿ ಎಕ್ಸಾಮ್ ಬಂತು. ಆರ್ ಟಿ ಎಕ್ಸಾಮ್ನು ಒಂದೇ ಅಟೆಂಪ್ಟ್ನಲ್ಲಿ ಅದನ್ನು ಕ್ಲಿಯರ್ ಆಯಿತು. ಸೊ ಮೀನ್ ವೈಲ್ ಬಾರಾಮತಿನಲ್ಲಿನೂ ಸ್ಕೂಲ್ನಲ್ಲಿ she is the youngest pilot who has achieved this status in eighteen years eight months ಅಂತ. ಅಂದರೆ ಹದಿನೆಂಟು ವರ್ಷ ಎಂಟು ತಿಂಗಳಿನಲ್ಲಿನೇ ಎಲ್ಲ ಎಕ್ಸಾಮ್ಸ್ ಕ್ಲಿಯರ್ ಮಾಡಿಕೊಂಡು ಎರಡುನೂರು ಅವರ್ಸದ್ದು ಫ್ಲೈಯಿಂಗ್ನು ಕಂ ಕಂಪ್ಲೀಟ್ ಮಾಡುವಂಥದ್ದು ಇದು ಫಸ್ಟ್ ಟೈಮ್ ಅವ್ರ ಕಡೆ ಆಗಿದ್ದು. ನಾವು ಚೆಕ್ ಮಾಡಿ ನೋಡಿದಾಗ ಇಂಡಿಯಾನಲ್ಲಿನೇ ಅವರು ಚಿಕ್ಕದ ವಯಸ್ಸಿನಲ್ಲಿ ಅವರು ಈ ಅಚೀವ್ ಮಾಡುವಂಥದ್ದು ಒಂದು ಸಂಗತಿ ಗೊತ್ತು ಆಗಿ ಬಂತು. So we are very proud. ಬಿಜಾಪುರ್ನಲ್ಲಿ ಈ ಲೆವೆಲ್ನಲ್ಲಿ ಈ ಕಡಿಮೆ ವಯಸ್ಸಿನಲ್ಲಿ ಈ ಲೆವೆಲ್ ಪೈಲಟ್ ಆಗುವಂಥ ಒಂದು ಅಚೀವ್ಮೆಂಟು ಒಂದು ದೊಡ್ಡದು ಅಂತ ತಿಳಿದು ಬಂದಿದೆ. So somehow we are very proud of it.
Madam
ಹೆಮ್ಮೆ. ನನ್ನ ಹೆಸರು ಅಮೀನುದ್ದೀನ್ ಹುಲ್ಲೂರ್ ಅಂತ.
ಮೇಡಮ್ ಅಲ್ಲಿ ಹೆಣ್ಮಕ್ಳಿಗೆ ಓದ್ಸಕ್ಕೆ ಕ- ಇದು ಬೇರೆಯವ್ರಿಗೆ ಕಳ್ಸಕ್ಕೆ ಕಷ್ಟ. ಅಂತದ್ರಾಗ ನೀವು ಎಷ್ಟು ಮಕ್ಕಳು ಮತ್ತೆ ಹೆಂಗ್ ಕಳ್ಸಿದ್ರಿ?
ಅದು ಅದು ಒಂದು ನಮ್ಮ ಮಮ್ಮಿ ಅವ್ರದ್ದು ಒಂದು ಡ್ರೀಮು, ಮೊದಲಿಂದ ಡ್ರೀಮ್ ಏನಂತೆ, ನಾನು ಮಿಲಿಟ್ರಿನಲ್ಲಿ ಹೋಗಬೇಕು ಅಂತ ಅವ್ರು ಹೇಳೋದು ಒಂದು ಕೇಳಿ ಬಂತಿತ್ತು. ನಾವಂತ್ರ ಹೋಗಿಲ್ಲ, ಆದರೆ ಅವು ನಮ್ಮ ಮಿಸ್ಸೆಸ್ ಅವರು ಅವರು ಸ್ವಲ್ಪ ಪ್ರೋತ್ಸಾಹನ ನಮ್ಮ ಮಗಳಿಗೆ ಸ್ವಲ್ಪ ಇದು ಕೊಟ್ಟು, ಇಲ್ಲ ಅತ್ತೆಯವ್ರದ್ದು ಮೊದಲಿಂದ ಒಂದು ಇದು ಡ್ರೀಮ್ ಇತ್ತು, ನೀವು ಇದು ಮಾಡಿದರೆ ಏನಾರ ಒಂದು ಅಚೀವ್ಮೆಂಟ್ ಆಗ್ಬೋದು. ಮ ನಾನು ಹೇಳಿದೆ ಅಲ್ಲ, ಅದು ನಮ್ಮ ನವರಸ್ಪುರ್ ಉತ್ಸವ ಟೈಮ್ನಲ್ಲಿ ಹೆಲಿಕಾಪ್ಟರ್ ನಡ್ಸೋರು ಬಂದಾಗ ನಾವು ಅವರಿಗೆ ಕರೀಬ್ಲಿಂದ ನೋಡಿದ ಮೇಲೆ ಇದು ಭಾರಿ ಚಂದ ಆದದ್ದು ಪ್ರೊಫೆಷನ್ ಇದೆ, ಇದರಲ್ಲಿ ಒಂದು ಸ್ವಲ್ಪ ರೆಸ್ಪೆಕ್ಟು ಇದೆ, ಇದರಲ್ಲಿ ಸ್ವಲ್ಪ ಚಲೋ ಒಂದು ಪೊಸಿಷನ್ನಲ್ಲಿ ಇರ್ತಾರೆ ಅನ್ನುವಂಥದ್ದು ಒಂದು ತಿಳಿದು ಬಂದಾಗ ಅವರಿಗೆ ಅದು ಆಸಕ್ತಿ ಉಂಟಾಗಿ ಅವರು ಅದೇ ಪ್ರೊಫೆಷನ್ ನಾನು ಜಾಯಿನ್ ಮಾಡ್ತೀನಂತ ಹೇಳಿದಾಗ ನಾವು ಸಪೋರ್ಟ್ ಮಾಡಿದ್ವಿ. ಸ್ವಲ್ಪ ಫೈನಾನ್ಸ್ ಹೆಚ್ಚಿದೆ, ಆದರೆ ಏನಿದೆ ಒಂದು ಸತಿ ಅವರು ಈ ಲೆವೆಲ್ಗೆ ಅಚೀವ್ ಮಾಡಿದ ಮೇಲೆ ಅದರದ್ದು ಫ್ರೂಟ್ಸ್ ಏನು ನಾವು ಹೇಳ್ತಕ್ಕದ್ದಲ್ಲ.